ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಕ್ಷೇತ್ರದ ಮರಳೇಗಮಠದ ಎಲ್ಲ ಗುರು ಪರಂಪರೆಗೆ ಶರಣೆಂದು, ರಾಜ್ಯದ ಹಿತ ಕಾಪಾಡುವಲ್ಲಿ ಧರ್ಮದ ಪಾತ್ರ ಭಾಳಷ್ಟು ಮುಖ್ಯವಾಗಿರ್ತದೆ. ಆ ನೆಲೆಗಟ್ಟಿನಲ್ಲಿ ರಾಜಕೀಯದ ಕಾರ್ಯಕ್ಷಮತೆಗೆ ಧರ್ಮದ ಮಾರ್ಗದರ್ಶನ ಅತ್ಯವಶ್ಯಕವಾಗಿರೋದ್ರಿಂದ ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಯಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಶ್ರೀಮಠದ ಪರಮ ಅವಿಚ್ಛಿನ್ನ ಭಕ್ತರಾಗಿರ್ತಾರೆ. ಹಿರಿಯ ಪೂಜ್ಯರುಗಳಂಥ ಎನ್ನ ಗುರುಗಳಾದಂಥ ಕಾಲಜ್ಞ ರುದ್ರಮುನಿ ಮಹಾಸ್ವಾಮಿಗಳ ಅಂತರಂಗದ ಭಕ್ತರಾಗಿ ಶಿಷ್ಯರಾಗಿ ಇವತ್ತು ನಾಡಿನಾದ್ಯಂತ ರಾಜ್ಯಾದ್ಯಂತ ಉಪಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸುಧಾ ತುಂಬ ಸಂತೋಷ ತಂದಿರ್ತಕ್ಕಂಥ ವಿಚಾರ. ಆ ನೆಲೆಗಟ್ಟಿನಲ್ಲಿ ಅವರು ಬಾಲ್ಯದಿಂದಲೂ ಸುಧಾ ಎನ್ ಎಸ್ ಯುನಲ್ಲಿ ಕಾಂಗ್ರೆಸ್ ಕೆಲಸದಲ್ಲಿ ರಾಜಕೀಯವಾಗಿ ಅವರು ರಾಜಕೀಯದಲ್ಲಿ ಇಳಿದು ಕಾಂಗ್ರೆಸ್ ಪಕ್ಷವನ್ನೇ ತನ್ನ ತವರು, ತನ್ನ ಕುಟುಂಬ ಅಂತ ನಂಬಿಕೊಂಡು ಅವರು ಸೇವೆ ಸಲ್ಲಿಸ್ತಿರ್ತಕ್ಕಂಥದ್ದು ಇಡೀ ಜಗತ್ತಿಗೆ, ನಾಡಿಗೆ, ರಾಜ್ಯಕ್ಕೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈ ನಿಟ್ಟಿನಲ್ಲಿ ಅವರು ಸುಮಾರು ಐವತ್ತು ವರ್ಷಗಳ ಕಾಲ ಸುದೀರ್ಘವಾದಂಥ ಸೇವೆಯನ್ನು ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದ್ದಾರೆ. ನೆಹರು ಕುಟುಂಬಕ್ಕೆ ತುಂಬ ವಿಧೇಯತರಾಗಿ ಯಾವತ್ತೂ ಸುಧಾ ಅವರು ಹಾಕ್ದಂಥ ಗೆರೆಯನ್ನು ದಾಟದೆ ಒಂದು ನಿಷ್ಠೆಯನ್ನು ತೋರಿದಂಥ ಒಬ್ಬ ಅಪರೂಪದ ರಾಜಕಾರಣಿ. ಕಾರ್ಯಕ್ಷಮತೆ, ಸಂಘಟನೆ, ಕ್ರಿಯಾಶೀಲತೆ, ಇದಕ್ಕೆ ಮತ್ತೊಂದು ಹೆಸರೇ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು. ಅವರು ಈಗ ಕಾಂಗ್ರೆಸ್ಸಿನ ಪಕ್ಷದ ಅಧ್ಯಕ್ಷರಾಗಿ ಕರ್ನಾಟಕ ಸರ್ಕಾರದ ಸುದೀರ್ಘವಾದಂಥ ಸೇವೆ ಸಲ್ಲಿಸಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಸರ್ಕಾರ ಅಸ್ತಿತ್ವಕ್ಕೆ ಬರಲಿಕ್ಕೆ ಅವರ ಪಾತ್ರ ಭಾಳಷ್ಟು ದೊಡ್ಡದಿದೆ, ಅವರ ಕೊಡುಗೆ ಸುಧಾ ಭಾಳಷ್ಟು ದೊಡ್ಡದಿದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಸುಧಾ ಗೊತ್ತಿರ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷದ ಪರಂಪರೆಯಂತೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಯಾರು ಕರ್ನಾಟಕ ಸರ್ಕಾರದ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾರೋ ಅವರನ್ನೇ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡ್ತಕ್ಕಂಥ ಒಂದು ಪರಂಪರೆ ಪದ್ಧತಿ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥದ್ದು. ಆ ವಿಚಾರವನ್ನು ಇಟ್ಟುಕೊಂಡು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳಾಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಠಾಧೀಶ್ವರರ, ನಮ್ಮ ದಕ್ಷಿಣ ಜಿಲ್ಲೆಯ ಎಲ್ಲ ಮಠಾಧೀಶರ ಒತ್ತಾಯ ಆಗಿರ್ತದೆ. ಕಾರಣ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಇದನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಿ ಅವರ ಸೇವೆ ರಾಜ್ಯಕ್ಕೆ ತುಂಬ ಇನ್ನಷ್ಟು ಆಗಬೇಕಾಗಿರೋದ್ರಿಂದ ಅವರಿಗೆ ಒಂದು ಸದಾವಕಾಶವನ್ನು ಒದಗಿಸ್ಕೊಡ್ಬೇಕು, ಅವಕಾಶನ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಮಠಾಧೀಶರ ಒಕ್ಕಲರ ಅಭಿಪ್ರಾಯ ಆಗಿರ್ತದೆ. ದಯಮಾಡಿ ಹೈಕಮಾಂಡ್ ಅವರು, ಕಾಂಗ್ರೆಸ್ನ ಹೈಕಮಾಂಡು ಇದನ್ನು ಸೂಕ್ಷ್ಮತೆಯನ್ನು ಅರ್ಥಕೊಂಡು ಅಭಿವೃದ್ಧಿಗೋಸ್ಕರ, ರಾಜ್ಯದ ಬೆಳವಣಿಗೆಗೋಸ್ಕರ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಅವರು ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥದ್ದು ನಮ್ಮ ನಮ್ಮೆಲ್ಲರಿಗೂ ಸುಧಾ ಸಂತೋಷದ ವಿಚಾರ. ಒಬ್ಬ ಕ್ರಿಯಾಶೀಲ ಆ ಕ್ಷೇತ್ರದ ಅಭಿವೃದ್ಧಿಗೆ ಹಗಲಿರುಳು ಅಹರ್ನಿಶಿ ದುಡಿತಕ್ಕಂಥ ಒಬ್ಬ ಶಾಸಕರು.
ಆ, ರಾಜ್ಯದ ಮುಖ್ಯಮಂತ್ರಿ ಆಯಿತು ಅಂದ ತಕ್ಷಣ ನಮ್ಮ ಕ್ಷೇತ್ರದ ಎಲ್ಲ ನಮ್ಮ ಮಠಾಧೀಶರುಗಳಿಗೆ ಮತ್ತು ಈ ಭಾಗದ ಹಳೆ ಮೈಸೂರು ಪ್ರಾಂತ್ಯದ ಮಠಾಧೀಶರು, ರಾಜ್ಯದ ಮಠಾಧೀಶರಿಗೆ, ಜೊತೆಗೆ ನಮ್ಮ ಕ್ಷೇತ್ರದ ಜನತೆಗೆ ತುಂಬ ಸಂತೋಷದ ಕ್ಷಣಗಳನ್ನು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಸುಧಾ ಸಂತೋಷ ಪಡ್ತಕ್ಕಂಥ ವಿಚಾರ ಆಗಿರ್ತದೆ. ಆ ನಿಟ್ಟಿನಲ್ಲಿ ನಾವು ಹೇಳ್ತಕ್ಕಂಥದ್ದು, ಕೋರಿಕೆ ಮಾಡ್ತಕ್ಕಂಥದ್ದು ಇಷ್ಟೇ, ಹೈಕಮಾಂಡ್ ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ಅವರಿಗೆ ರಾಜ್ಯದ ಮುಖ್ಯಮಂತ್ರಿಗಳನ್ನು ಮಾಡಲಿಕ್ಕೆ ಸ ಕೂಡಲೇ ಮುಖ್ಯಮಂತ್ರಿನ ಮಾಡಿಕೊಡ್ಬೇಕು. ಅವರ ಸೇವೆಯನ್ನು ರಾಜ್ಯಕ್ಕೆ ಉಪಯೋಗಿಸ್ಕೊಳ್ಬೇಕು, ರಾಜ್ಯ ಬೆಳಿಬೇಕು, ರಾಜ್ಯ ಹಿತವನ್ನು ಕಾಪಾಡಬೇಕು ಅಂತಕ್ಕಂಥ ಮಾತನ್ನು ನಾವೆಲ್ಲರೂ ಸುಧಾ ಒಟ್ಟೆ ಅಭಿಪ್ರಾಯದಿಂದ ಹೇಳಿ, ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಹೈಕಮಾಂಡ್ ಏನು ತೀರ್ಮಾನ ಮಾಡಿ ಸರ್ಕಾರ ಅಸ್ತಿತ್ವಕ್ಕೆ ಬಂತು, ಆ ಪ್ರಕಾರವಾಗಿ ಇವರೊಬ್ಬರು ಕೆ ಪಿ ಸಿ ಸಿ ಅಧ್ಯಕ್ಷ ಕೆಲಸ ಮಾಡಿ ಪರಂಪರೆಯಂತೆ ಕೆ ಪಿ ಸಿ ಸಿ ಪರಂಪರೆಯಂತೆ ಅಧ್ಯಕ್ಷ ಮುಖ್ಯಮಂತ್ರಿ ಆಗ್ತಕ್ಕಂಥ ಗಾದಿಯನ್ನು ಅವಕಾಶ ಮಾಡಿಕೊಡ್ತಕ್ಕಂಥದ್ದು, ಜೊತೆಗೆ ಒಪ್ಪಂದದಂತೆ ಅವರು ಆಗಿದ್ದರಿಂದ ನಮಗೆ ಸಂತೋಷ ಆಗ್ತದೆ, ನಮ್ಮ ಕ್ಷೇತ್ರ ಶಾಸಕರು ಆಗಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಪ್ರೀತಿಯ ಒಕ್ಕರಲ್ಲ ಅಷ್ಟೇ.
ಪಕ್ಷದ ಆಂತರಿಕ ವಿಷಯ ಅದು ನಮ್ಗೆ ಗೊತ್ತಿರಲ್ಲ.
ಅದು ಪಕ್ಷದ ಆಂತರಿಕ ವಿಷಯ, ನಾವು ಅದನ್ನು ಮಾತಾಡಿ ಬರೋದಿಲ್ಲ.
ಶಾಸಕರ ಬೆಂಬಲ ಮುಖ್ಯಮಂತ್ರಿ ಆಗಲಿಕ್ಕೆ ಬೇಕಾಗಿರುವಂಥದ್ದು ಇದು ಸಂವಿಧಾನಿಕವಾಗಿರುವಂಥದ್ದು. ಯಾರಿಗೇ ಆಗಲಿ ಶಾಸಕರ ಬೆಂಬಲ ಬೇಕೇ ಬೇಕು. ಆ ರೀತಿಯಾಗಿ ಪಕ್ಷನೂ ಕೂಡ ಇಲ್ಲಿ ಪರಿಗಣನೆ ಬರ್ತದೆ, ಶಾಸಕರ ಅಭಿಪ್ರಾಯನೂ ಪರಿಗಣನೆ ಬರ್ತದೆ. ಎಲ್ಲ ಶಾಸಕರು ಒಪ್ಪಿ ಮತ್ತು ಪಕ್ಷದ ತೀರ್ಮಾನವೂ ಕೂಡ ಅವ್ರು ಮುಖ್ಯಮಂತ್ರಿ ಆಗಲಿ ಅನ್ನುವಂಥ ಅಭಿಪ್ರಾಯ. ಕನಕಪುರ ಕ್ಷೇತ್ರದ ಶಾಸಕರಾದಂಥ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಇನ್ನುಳಿದ ಎಲ್ಲ ವಿವಿಧ ಇಲಾಖೆಗಳಲ್ಲಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ತುಂಬ ಸುದೀರ್ಘ ಐವತ್ತು ವರ್ಷದ ಅನುಭವ ಇರುವಂಥ ಒಬ್ಬ ರಾಜಕಾರಣಿ ಕೂಡ ಹೌದು. ಪಕ್ಷದ ಅಧ್ಯಕ್ಷರಾಗಿ ಕೂಡ ತುಂಬ ದಿನ ಸೇವೆ ಸಲ್ಲಿಸಿದ್ದಾರೆ. ಒಂದು ಉದ್ದೇಶ ಏನು ಅಂದರೆ, ಧರ್ಮವಂತರು, ಧಾರ್ಮಿಕವಾಗಿರುವಂಥ ವ್ಯಕ್ತಿಗಳು ಸಮಾಜದಲ್ಲಿ ರಾಜಕೀಯವಾಗಿ ಎಲ್ಲ ರೀತಿಯಿಂದ ಅವಕಾಶಗಳು ಬರಬೇಕು ಅನ್ನೋ ಉದ್ದೇಶದಿಂದ ಡಿ ಕೆ ಶಿವಕುಮಾರ್ ಅವರು ತುಂಬ ದೈವ ಭಕ್ತರು, ಗುರು ಭಕ್ತರು ಆಗಿರೋದ್ರಿಂದ ಕ್ಷೇತ್ರದ ಜನತೆಗೋಸ್ಕರ ಅಲ್ಲ, ಇಡೀ ರಾಜ್ಯದ ಹಿತಕ್ಕೋಸ್ಕರ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಉದ್ದೇಶ ವೈಯಕ್ತಿಕವಾಗಿಯೂ ನಂದು ಕೂಡ ಇದೆ, ಎಲ್ಲ ಮಠಾಧಿಪತಿಗಳ ಅಭಿಪ್ರಾಯನೂ ಕೂಡ ಆಗಿದೆ. ಯಾಕೆ ಅಂದರೆ ಬುದ್ಧಿಯವರು ಹೇಳಿದಾಗೆ ಪಕ್ಷದ ಅಧ್ಯಕ್ಷರಾದಂಥವರೇ ಮುಖ್ಯಮಂತ್ರಿ ಆಗೋದು ವಾಡಿಕೆ ಇರೋದರಿಂದ, ಜೊತೆಗೆ ಅವರೂ ಕೂಡ ಈ ಕ್ಷೇತ್ರದ ಜನತೆಯ ಅಭಿವೃದ್ಧಿಯ ಹಿನ್ನೆಲೆ ಇಟ್ಟುಕೊಂಡು, ರಾಜ್ಯ ಜನತೆಯ ಅಭಿವೃದ್ಧಿಯ ಹಿನ್ನೆಲೆ ಇಟ್ಟುಕೊಂಡು ಅಂತಹ ವ್ಯಕ್ತಿಗಳು ರಾಜ್ಯದ ಮುಖ್ಯಮಂತ್ರಿ ಆದರೆ ಭಾಳ ಒಳ್ಳೆಯದು ಅನ್ನುವಂಥ ಅಭಿಪ್ರಾಯ ನಮ್ಮೆಲ್ಲರದಾಗಿದೆ.